Hi friends, welcome back to my channel. ಇವತ್ತು ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮೂರ ದೇವಸ್ಥಾನಕ್ಕೆ ನಮಸ್ಕಾರ ಹಾಕೊಂಡ್ವಿ. ಹಾಗೇನೆ ಅಲ್ಲಿದು ವಿಶೇಷತೆ ಏನು ಆಮೇಲೆ ನಾನು ಹೇಳ್ತೀನಿ. ಇಲ್ಲಿಂದ ನಾನು ಒಬ್ಬಳೇ ಹೊರಟಿರೋದು. ಅಲ್ಲಿ ಇನ್ನೊಬ್ರು ಫ್ರೆಂಡ್ ಬರ್ತಾರೆ, ಹಾಗಾಗಿ ಹೋಗ್ತಾ ಇದ್ದೀನಿ.
ನಿಮ್ಮ ಅಮೋಘವಾದ ಮುಖವನ್ನು ತೋರಿಸಿ ಒಂದು ಸ್ಮೈಲ್ ಕೊಡಿ.
ಬಂದ್ವಿ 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 Gowdagere ಗೆ ಬಂದ್ವಿ. ಎಲ್ಲ ದೇವಸ್ಥಾನ ಮುಗಿಸ್ಕೊಂಡು ಹೋಯ್ತವ್ರೆ. ನಾವೀಗ ಹೋಗ್ತಾ ಇದ್ದೀವಿ.
ಇವ್ರನ್ನ ಕೇಳಿದಾಗ ಅಮ್ಮ ರಶ್ ಇದೆಯಾ?
ಸ್ವಲ್ಪ ಜನ ಕಡಿಮೆ ಇದೆ, ನೋಡಿದ್ರೆ ಗೊತ್ತಾಗ್ತಿಲ್ವಾ ಸ್ವಲ್ಪ ಕಡಿಮೆ ಇದ್ದಾರೆ ಅಂತ.
ಹಾಂ, ಏನು ಕಮ್ಮಿ ಇಲ್ಲ.
ಹಾ,
ಅಲ್ಲೂ ಪಾರ್ಕಿಂಗ್ ಇದೆ, ಇಲ್ಲೂ ನಿಲ್ಸಿದ್ರೆ ಅಂದರೆ.
ಜನಗಳಿಲ್ಲ, ರಶ್ಶು ಕಡಿಮೆ ಇದೆ. ಎಲ್ಲರೂ ಬರ್ತಾ ಇದ್ದಾರೆ ಇವಾಗ ಇವಾಗ ಒಬ್ಬೊಬ್ರು ಹೋಗ್ತಾ ಇದ್ದೀವಿ ನೋಡಿ. ಸ್ವಲ್ಪ ಕಡಿಮೆ ಇದೆ ಜನಗಳು. ಹರಕೆ ಕಟ್ಟುವಂಥವ್ರು ಈ ಜಾಗದಲ್ಲಿ ತೆಂಗಿನಕಾಯಿನ ತಗೊತಾರೆ. ತೆಂಗಿನಕಾಯಿ ತಗೊಂಡು ಹರಕೆ ಕಟ್ಟುವಂಥವ್ರು ಹರಕೆನ ಕಟ್ತಾರೆ.
ಆ ಕಡೆ ನಿಂತ್ಕೊಳ್ಳಿ, ಮೂಲೆಗೆ ನಿಂತ್ಕೋಬೇಕು ಅಂತ ಬೇಕಾದ್ರೆ.
ಎಷ್ಟು ವಾರದಿಂದ ಬರ್ತಿದ್ದೀರಾ?
6 ವಾರದಿಂದ ಬರ್ತಾ ಇದೀವಿ ಮೇಡಮ್.
ಅನ್ಕೊಂಡಿದ್ದೆಲ್ಲ ಆಗಿದೆಯಾ?
ಅನ್ಕೊಂಡದ್ದೆಲ್ಲ ಆಗಿದೆ. ಒಂದೊಂದು ವಾರ ಕಟ್ತಾ ಇದ್ದಂಗೆ ಒಂದೊಂದು ವಾರ ನಮ್ಮ ಮನೆ ಏನು ಸಮಸ್ಯೆ ಇದೆ ಅದು ಮುಗಿತಾ ಬಂದಿದೆ.
ಹಾಂ ಹಾಂ, ಒಳ್ಳೇದಾಗಿದೆ ಒಟ್ಟಿನಲ್ಲಿ.
ಒಳ್ಳೇದಾಗಿದೆ.
Thank you, ಧನ್ಯವಾದಗಳಪ್ಪ. ಹಾಂ, ಹೇಳಿ ಇನ್ನೊಂದು.
ಹೇಳಿದ್ನ
ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ.
ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
Thank you. ಇವಾಗ ಒಬ್ಬರು ಭಕ್ತರು ಮಾತಾಡಿದರು. ಅವರು 6 ವಾರದಿಂದ ಬರ್ತಿದ್ರಂತೆ, ತುಂಬ ಒಳ್ಳೆಯದಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಅವರ ಅನಿಸಿಕೆ ಅಭಿಪ್ರಾಯನ ನಮ್ಮ ಜೊತೆಯಲ್ಲಿ ಹಂಚ್ಕೊಂಡ್ರು. ಅವ್ರ ಜೊತೆ ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ.
ನಾವು ಹೋಗಿದ್ದ ಹಿಂದಿನ ದಿನ ಕೂಡ ರಥೋತ್ಸವನ ಎಳ್ದಿದ್ರು, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಹೋಗಿದ್ದ ದಿವಸ ಅಷ್ಟು ಜನ ಇರಲಿಲ್ಲ, ಜನ ಕಡಿಮೆ ಇದ್ದರು. ಇನ್ನೂ ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇದೆ. ನಾವು ಹೋದಾಗ ದಾಸೋಹ ಕೂಡ ನಡೀತಾ ಇತ್ತು. ಅನ್ನ ದಾಸೋಹಕ್ಕೆ ಅಂತೇಳಿ ನಾವು ಹೋಗ್ತಾ ಇದ್ವಿ. ನಾನು ನನ್ನ ಫ್ರೆಂಡು ಕೂಡ ಹೋಗ್ತಾ ಇದ್ವಿ. ನೋಡಿ, ಇಲ್ಲೆಲ್ಲ ಇದೇ ರೀತಿಯಾಗಿಯೇ ತೆಂಗಿನಕಾಯಿಗಳನ್ನ ತುಂಬಾ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ. ಬಟ್ ನಾವು ಹೋದಾಗ ರಶ್ ಇರಲಿಲ್ಲ. ಎಲ್ಲರೂ ಕೂಡ ತುಂಬ ರಶ್ ಇರುತ್ತೆ ರಶ್ ಇರುತ್ತೆ ಅಂತ ಇದ್ರು.
ಶ್ರೀ ಕ್ಷೇತ್ರದಲ್ಲಿ ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ಮೂರ್ತಿ ತಾಯಿ ಚಾಮುಂಡೇಶ್ವರಿ ಮೂರ್ತಿ ಇರುವಂಥದ್ದು. 18 ಭುಜಗಳ ಸೌಮ್ಯ ರೂಪಿನ ಸಿಂಹವಾಹಿನಿ ರೂಢಿಯಾದಂಥ ತಾಯಿ ಚಾಮುಂಡೇಶ್ವರಿ. ಸಿಂಹ ಇರೋದು ಇನ್ನು ಫೈಬರು, ಅದು ಸಿಂಹ ಇನ್ನು ಪಂಚಲೋಹದಲ್ಲಿ ಮಾಡಿಸ್ಬೇಕಾಗಿರುವಂಥ ಒಂದು ಸಂದರ್ಭ ಇರುವಂಥದ್ದು. ಅದು ಈಗಾಗಲೇ ದೇವಿಯ ಹಿಂಭಾಗದಲ್ಲಿ ನೀರಿನ ಜರಿ, ದೇವಿಯ ಕೆಳಭಾಗದಲ್ಲಿ ಏನು ವಿಶೇಷವಾದಂಥ ಒಂದು ಮ್ಯೂಸಿಯಂ ಕೆಲಸ ನಡೀತಾ ಇದೆ. ಮತ್ತು ದೇವಿಗೆ ವಿಶೇಷವಾಗಿರುವಂಥ ಲೇಸರ್ ಲೈಟ್ ವ್ಯವಸ್ಥೆ ಮಾಡಲಾಗ್ತದೆ. ಇದೆಲ್ಲ ಡಿಸೆಂಬರ್ 1ನೇ ತಾರೀಕಿಗೆ ಲೋಕಾರ್ಪಣೆ ಆಗುವಂಥದ್ದು. ಮ್ಯೂಸಿಯಮಿನ 10ರಿಂದ 15 ದಿನಗಳಲ್ಲಿ ಭಕ್ತಾದಿಗಳಿಗೆ ಅವಕಾಶ ಕೊಡಲಾಗ್ತದೆ. ಮತ್ತು ಈ ಕ್ಷೇತ್ರಕ್ಕೆ ಯಾರೇ ಬಂದು ನಂಬಿ ಬಂದರೆ ತಾಯಿ ಅರಸಿ ಆರೈಸುವಂಥಳು, ತಾಯಿಯಾಗಿ ತಮ್ಮ ಮಕ್ಕಳಿಗೆ ಏನು ಕರ್ತವ್ಯ ಮಾಡಬೇಕು ಅದೇ ರೀತಿ ಮಾಡುವಂಥಳು. ಆದರೆ ಒಂದೇನಪ್ಪ ಅಂದರೆ ಮುಖ್ಯವಾಗಿ ನಂಬಿಕೆಯಿಂದ ಬರಬೇಕು. ಈ ಮೊಸರೊಳಗೆ ಕಲ್ಲು ಹುಡ್ಕೋತ್ಕೊಂಡ್ರೆ ಅದು ಕಲ್ಲು ಸಿಕ್ಕೇ ಸಿಗ್ತದೆ, ಮೊಸರೊಳಗೆ ಕಲ್ಲು ಹುಡ್ಕೋಕ್ಕಾಗಲ್ಲ. ಹಂಗೆ ನಾವು ನಂಬಿಕೆಯಿಂದ ಬರಬೇಕು. ನಂಬಿಕೆಯಿಂದ ಬಂದರೆ ಖಂಡಿತ ದೇವಿಯ ತಮ್ಮ ಇಷ್ಟಾರ್ಥ ಸ್ಥಿತಿಗಳನ್ನು ಏನೇ ಇದ್ರೂ ಈಡೇರಿಸುವಂಥ ಒಂದು ಸಂದರ್ಭ ಇರುವಂಥದ್ದು. ಮಾತ್ರ ಈ ಕ್ಷೇತ್ರದಲ್ಲಿ ಒಂದೇನಪ್ಪ ಅಂದರೆ ಸೇವೆ ಮಾಡಬೇಕು. ನಾನು ಹರಕೆ ಕಟ್ಕೋಬೇಕು, ಚಿನ್ನ ಕೊಡ್ತೀನಿ, ಬೆಳ್ಳಿ ಕೊಡ್ತೀನಿ ಅಂತಂದರೆ ಇಲ್ಲೇನು ಆ ದೇವಿ ಒಲಿಯಲ್ಲ. ಆ ದೇವಿಗೆ ಬೇಕಾಗಿರೋದು ಒಂದೇನಪ್ಪ ಅಂದರೆ ದಾಸೋಹ. ಅವ್ರು ಏನೇ ನನಗೆ ಒಳ್ಳೇದಾಯ್ತು ಅಂದರೆ ಅಕ್ಕಿ ಕೊಡ್ಬೋದು, ಬೆಳೆ ಕೊಡ್ಬೋದು, ತರಕಾರಿ ಕೊಡ್ಬೋದು, ಆ ಥರ ಇರುವಂಥ ಸಂದರ್ಭ. ಈ ನಾನು ಚಿನ್ನ ಕೊಟ್ಬಿಟ್ಟು ಹೊಂಟೋಗ್ತೀನಿ, ದುಡ್ಡು ಕೊಡ್ತೀನಿ, ಹಣ ಕೊಡ್ತೀನಿ ಅಂದರೆ ದೇವಿ ಯಾವುದೇ ಕಾರಣಕ್ಕೂ ಒಳ್ಳೇದು ಮಾಡಲ್ಲ. ಭಕ್ತಿಯಲ್ಲಿ ಮುಖ್ಯ, ಸೇವೆಯಲ್ಲಿ ದಾಸೋಹ ಸೇವೆ ಒಂದೇ ಮುಖ್ಯ. ಇವೆರಡೇ ಇಲ್ಲಿ ಬಹಳ ಪ್ರಾಮುಖ್ಯತೆ ಕೊಡೋದು. ಅದನ್ನು ನಂಬಿ ಬನ್ನಿ, ಖಂಡಿತ ನಿಮಗೆ ತಾಯಿ ಒಳ್ಳೇದು ಮಾಡ್ತಾಳೆ.
ಜಾಗದಲ್ಲಿ ಏನಾದರೂ ಅಂದ್ಕೊಂಡು ಕಾಯಿನ್ಗಳನ್ನ ಅಂಟಿಸ್ತಾರೆ. ಆ ರೀತಿಯಾಗಿ ಕಾಯಿನ್ಗಳನ್ನ ಅಂಟಿಸ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ರಶ್ ಇದೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ಆಲ್ ಅಂತ ಕೊಟ್ರೇ ನನ್ನ Video ನಿಮ್ಮ ಮನೆಗೆ ಬಂದು ತಲುಪುತ್ತೆ, ಇಲ್ಲ ಅಂದರೆ ಇಲ್ಲ. ವಿಡಿಯೋನ ಪೂರ್ತಿ ನೋಡಿ, ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊತ thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.